ಎಸ್, ಯತ್ನಾಳ್ ಹೊಸ ಪಕ್ಷ ರಚನೆ ಬಗ್ಗೆ ಇಂದೇ ಸಭೆ ನಡೆಯುವಂತಹ ಸಾಧ್ಯತೆಗಳಿದೆ. ಬೆಂಗಳೂರಿನಲ್ಲಿ ರೆಬಲ್ ಬಣದ ಮೆಗಾ ಮೀಟಿಂಗ್ ನಡೆಯುತ್ತೆ. ಯತ್ನಾಳ್ ಅನುಪಸ್ಥಿತಿಯಲ್ಲಿ ಭಿನ್ನರ ಸಭೆ ನಡೆಯುತ್ತೆ ಇವತ್ತು. ಮುಂದಿನ ಕಾರ್ಯತಂತ್ರದ ಬಗ್ಗೆ ಸಭೆಯಲ್ಲಿ ಚರ್ಚೆ ನಡೆಯುತ್ತೆ. ಉಚ್ಚಾಟನೆ ವಾಪಸಾತಿಗೆ ಒತ್ತಡ ಹೇರುವುದು ಮೊದಲ ಆದ್ಯತೆ ಆಗಿದೆ. ಇದರಲ್ಲಿ ಸಭೆಯ ಬಳಿಕ ಹೈಕಮಾಂಡ್ಗೆ ಪತ್ರ ಬರೆಯಲಿರೋ ಭಿನ್ನರ ಬಣ ಪಕ್ಷದೊಳಗಿನ ವಸ್ತುಸ್ಥಿತಿ, ಕಾರ್ಯಕರ್ತರ ಆಕ್ರೋಶವನ್ನ ಪತ್ರದಲ್ಲಿ ವಿವರಿಸ್ತಾರೆ. ಏಪ್ರಿಲ್ 13ರೊಳಗೆ ಉಚ್ಚಾಟನೆ ವಾಪಸ್ ಪಡೆಯುವಂತೆ ಮನವಿಯನ್ನ ಕೂಡ ಮಾಡ್ತಾರೆ. ಇಲ್ಲದಿದ್ರೆ ಬೇರೆ ಹಿಂದುತ್ವ ಆಧಾರಿತ ಪಕ್ಷ ಕಟ್ಟೋ ಬಗ್ಗೆ ಚರ್ಚೆ ನಡೆಯುತ್ತೆ. ಉಚ್ಚಾಟಿತ ನಾಯಕ ಸಭೆಯಲ್ಲಿದ್ರೆ ಬೇರೆ ಸಂದೇಶ ರವಾನೆ ಆಗುವಂತ ಸಾಧ್ಯತೆ ಇದೆ. ಹೀಗಾಗಿ ಯತ್ನಾಳ್ ಇಂದಿನ ಸಭೆಯಲ್ಲಿ ಪಾಲ್ಗೊಳ್ಳೋದಿಲ್ಲ. ಸದ್ಯ ಚಿಂಚೋಳಿಯ ಸಿದ್ದಸಿರಿ ಗೆಸ್ಟ್ ಹೌಸ್ನಲ್ಲೇ ಯತ್ನಾಳ್ ಇದ್ದಾರೆ. ರಮೇಶ್ ಜಾರಕಿಹೊಳಿ ನೇತೃತ್ವದಲ್ಲಿ ಇಂದಿನ ಸಭೆ ನಡೆಯುತ್ತೆ. ಹಿಂದೂ ರಾಷ್ಟ್ರ ಪಕ್ಷ ಅನ್ನುವಂಥ ಹೆಸರು ಇಡುವ ಬಗ್ಗೆ ಚರ್ಚೆ ನಡೆಯುವಂತಹ ಸಾಧ್ಯತೆಗಳಿದೆ. ಪಕ್ಷದ ಬಾವುಟ, ಚಿಹ್ನೆ, ಫಂಡಿಂಗ್ ಬಗ್ಗೆಯೂ ಕೂಡ ಇಂದಿನ ಸಭೆಯಲ್ಲಿ ಚರ್ಚೆ ನಡೆಯಬಹುದು. ದಸರಾದ ವೇಳೆಗೆ ಬೃಹತ್ ಹಿಂದೂ ಸಮಾವೇಶ ಸಂಘಟಿಸುವ ಬಗ್ಗೆಯೂ ಇಂದಿನ ಸಭೆಯಲ್ಲಿ ಚರ್ಚೆ ನಡೆಯುತ್ತೆ. ಬಿಟಿವಿಗೆ ಯತ್ನಾಳ್ ಬಣದ ಆಪ್ತ ವಲಯದಿಂದ ಈ ಒಂದು ಖಚಿತ ಮಾಹಿತಿ ಸಿಕ್ಕಿದೆ. ಸಂಜೆಯ ವೇಳೆಗೆ ಯತ್ನಾಳ್ ಬಣದ ಮುಂದಿನ ನಡೆಯ ಚಿತ್ರಣ ಸಿಗಲಿದೆ. ಒಟ್ಟಲ್ಲಿ ಏನು ಬಿಜೆಪಿಯಲ್ಲಿ ಯತ್ನಾಳ್ ಉಚ್ಚಾಟನೆ ಆಯಿತು, ಅದ ನಂತರ ಇಷ್ಟೆಲ್ಲ ಬೆಳವಣಿಗೆಗಳು ಕಂಡು ಬರ್ತಾ ಇದೆ. ಇವತ್ತು ಒಂದು ಸಭೆ ನಡೆಯುತ್ತೆ. ಆ ಸಭೆಯಲ್ಲಿ ಎಲ್ಲಾ ವಿಚಾರದ ಬಗ್ಗೆ ಚರ್ಚೆ ನಡೆಯುತ್ತೆ. ಎಲ್ಲಾ ವಿಚಾರದ ಬಗ್ಗೆ ಚರ್ಚೆ ನಡೆಯುತ್ತೆ.